Ganesh uppar All Karnataka Vlog.
Hello, welcome back to my new blog. New blog ಏನಪ್ಪ ಅಂದರೆ, ಇವತ್ತು ನಾನು ದೆಲ್ಸಿಂಗಿ ಎಂಬ ಹಳ್ಳಿಗೆ ಬಂದೀನಿ. ಇದು ಹಳ್ಳಿಯಲ್ಲಿ 11ನೇ ಶತಮಾನ ಕಟ್ಟಿರುವಂಥ ದೇವಸ್ಥಾನಕ್ಕೆ ನಾನು ಬಂದೀನಿ ಇವತ್ತು. ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಒಂದೇ ನೈಟಲ್ಲಿ ಫುಲ್ನ ಟೆಂಪಲನ್ನು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಬಟ್ ಅದು ನಿಜನೋ ಇಲ್ಲೋ ಗೊತ್ತಿಲ್ಲ. ಈ ದೇವಸ್ಥಾನ ಬಂದುಬಿಟ್ಟು 11ನೇ ಶತಮಾನದ ಕಾಲದಲ್ಲಿ ಅಂತ ಕಟ್ಟಿರೋ ದೇವಸ್ಥಾನ ಇದು. ವಿಕ್ರಮಾದಿತ್ಯ ಚಾಳುಕ್ಯರು ಅಂತ ಕಟ್ಟಿಸಿರೋ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ನಕ್ಷತ್ರ ಆಕಾರದಲ್ಲಿರುವಂಥ ದೇವಸ್ಥಾನ. ಇವಾಗ ದೇವಸ್ಥಾನ ಒಳಗಡೆ ಹತ್ರ ಬಂದೀನಿ. ಈ ದೇವಸ್ಥಾನದಲ್ಲಿ ಟೆಂಪಲ್ ಬಂದ್ಬಿಟ್ಟು ದೆಲ್ಸಿಂಗಿ ಕಲ್ಲೇಶ್ವರ ಅಂತಲೇ ಅಂತ ಕರೀತಾರೆ. ಹಾಗೆ ಮತ್ತು ಶಿವನ ಟೆಂಪಲ್ ಅಂತಲೂ ಕರೀತಾರೆ ಈ ಟೆಂಪಲ್ಗೆ. ಈ ಸಲ ಹೋಗ್ತಾ ಇದ್ದೆ ನಾನು. ನನ್ನಿಂದ ಇನ್ನು ಎಂಟ್ರಿ ಗೇಟಿಂದ ಒಳಗಡೆ ಬಂದಿದ್ದೀನಿ. ಬರ್ತಾಯಿದ್ದೆ. ಕಲ್ಲಿನ ಶಿಲ್ಪಗಳನ್ನು ಕೆತ್ತಿರುವಂಥ ಸ್ಟ್ಯಾಚುಗಳಿವೆಲ್ಲ ಇಲ್ಲೆಲ್ಲ. ಗಣೇಶನ ವಿಗ್ರಹ, ಶಿವನ ವಿಗ್ರಹ ಮತ್ತು ಪಾರ್ವತಿ ವಿಗ್ರಹ, ಲಕ್ಷ್ಮೀ ವಿಗ್ರಹಗಳಿವೆ. ವಿಕ್ರಮಾದಿತ್ಯವನ್ನು ಚಾಳುಕ್ಯರನ್ನು ಕಟ್ಟಿಸೋ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ವಿ. ಇದು ಬಂದ್ಬಿಟ್ಟು ಇವಾಗ ಒಳಗಡೆ ಇರೋದು ಏನಪ್ಪ ಅಂದರೆ ಶಿವನ ಟೆಂಪಲ್ನ ದೇವಸ್ಥಾನ ಇರೋದು. ಈ ಶಿವನ ಟೆಂಪಲ್ ದೇವಸ್ಥಾನ ಅವಾಗ ಆರ್ಕಿಟೆಕ್ಚರ್ ಅನ್ನು ಮತ್ತೆ ಇದನ್ನು ಮಷಿನ್ನು ಕೂಡ ಏನು ಯೂಸ್ ಮಾಡಿಲ್ಲ ಅಂತೆ. ಬಟ್ ಮಷಿನ್ ಅದು ಇವೆಲ್ಲ ಕೈಯಿಂದನೇ ಕೆತ್ತಿರುವಂಥ ಸ್ಟ್ಯಾಚು, ಇದು ಕೈಯಿಂದನೇ ಕೆತ್ತಿರುವಂಥ ಡಿಸೈನಿಂಗ್ ಅಂತಾರೆ ಅವಾಗ 12ನೇ ಶತಮಾನ ಕಾಲದಲ್ಲಿ. ಬಟ್ ಇಲ್ಲಿ ಏನೋ ಬರ್ದಿಂದ ಐತೆ ಅಂತೆ, ಅದು ನಮಗೆ ಕಾಣಿಸ್ತಾ ಇಲ್ಲ. ಇಲ್ಲಪ್ಪ ಅಂದರೆ ರೈಟನ್ನು ಲೆಫ್ಟ್ ಸೈಡಿಗೆ ಏನೋ ಬರ್ದಿಂದ ಐತೆ ಅಂತೆ. ಅವಾಗ 12ನೇ ಶತಮಾನದಲ್ಲಿ ಅವಾಗ ಯಾರೋ ಒಂದು ಕಲೆನ ಏನೋ ಬರ್ದಿಕ್ಕೆ ಹೋಗೋರಂತೆ, ಅದು ಕಾಣ್ತಾ ಇಲ್ಲ. ಇಲ್ಲೂ ಕೂಡ ಇಲ್ಲೆಲ್ಲ ಬರ್ದವ್ರು ಈ ಥರ C105 ಆ ಥರ ಏನೋ ಎಲ್ಲ ಕಡೆನೂ ಬರ್ದಿಂದ ಐತೆ. ಇವಾಗ ಅದನ್ನು ಕೂಡ ಏನಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಳಗಡೆ ಮೇನ್ ಎಂಟ್ರೆನ್ಸ್ ಗರ್ಭಗುಡಿಯಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಬಂದ್ಬಿಟ್ಟು ಸುಮಾರು ವರ್ಷ ಹಳೆ, ಒಂದು 100 ಕಾಲ ಮತ್ತು ಇನ್ನು ಅಜ್ಜಿ ಅಜ್ಜಿ ಬಿಟ್ಟು ಅಜ್ಜಿ ಕಾಲದಿಂದ ಅವಾಗಿಂದ ನೋಡ್ಕೊಂಡು ಬರ್ತಾರಂತೆ ಈ ದೇವಸ್ಥಾನ. ಅವಾಗ ಹೇಗಿತ್ತು ಇವಾಗ ಕೂಡ ಅದೇ ಥರ ಇದೆ. ಇನ್ನು ದೇವಸ್ಥಾನ ಏನೂ ಆಗಿಲ್ಲ, ಅದೇ ಥರ ಚೆನ್ನಾಗಿ ಕೂಡ ನೋಡ್ಕೋತಾರೆ ಈ ದೇವಸ್ಥಾನವನ್ನು. ಈ ಥರ ಟೆಂಪಲ್ ನೋಡೋಕ್ಕಾಗಿದ್ದರೆ ನೀವು ಬೇರೆ ಕಡೆ ಹಂಪಿ ಆ ಕಡೆ ಈ ಕಡೆ ಹೋಗೋದೇ ಬೇಕಾಗಿಲ್ಲ. ಬಾದಾಮಿ, ಹಂಪಿ, ಐಹೊಳೆ ಆ ಕಡೆ. ಇಲ್ಲಿ ನಮ್ಮ ಬೀದರ್ ಡಿಸ್ಟಿಕಲ್ಲಿ ಬಂದಿದ್ರು ಕೂಡ ನೀವು ಈ ಥರ ಟೆಂಪಲ್ನ, ಈ ಥರ ಕಲ್ಲಿಂದ ಕೆತ್ತಿರೋ ಟೆಂಪಲ್ನ ನೀವು ನೋಡ್ಬೋದು ಇಲ್ಲೇ ನಮ್ಮ ಬೀದರ್ ಡಿಸ್ಟಿಕಲ್ಲೇ. ಆದರೆ ಬೀದರ್ ಡಿಸ್ಟಿಕ್ ಎಲ್ಲೂ ಇಲ್ಲ. ಇದು ದೆಲ್ಸಿಂಗ್ ಎಂಬ ಗ್ರಾಮದಲ್ಲಿರುವಂಥ ದೇವಸ್ಥಾನ ಇದು.
ಗೈಸ್, ಇವಾಗ ಬಂದ್ಬಿಟ್ಟು ನಾವು 33 ಶಿಲ್ಪಗಳನ್ನು ಸ್ಟ್ಯಾಚ್ಯೂನ ನೋಡೋಣ ಬನ್ನಿ. ಇವಾಗ ಫುಲ್ ಸುತ್ತಮುತ್ತ 33 ಸ್ಟ್ಯಾಚ್ಯೂ ಇರೋದು. ಇಲ್ಲಿ ಮೇನ್ ಬಂದ್ಬಿಟ್ಟು ಇದೊಂದು ಗಣೇಶನ ವಿಗ್ರಹ ಬಂದ್ಬಿಟ್ಟು ಇಲ್ಲಿ ಶಾಸನ ಸುಂದರಿ ಶಾಸನವನ್ನು ಬರೆಯುವುದು. ಇದು ಒಂದು ನೋಡ್ಬೋದು ನೀವು, ಹಳೆಗನ್ನಡದಲ್ಲಿ ಬರೆದಿರೋದು. ದೇವಾಲಯದ ಹೊರ ಗೋಡೆಗಳ ಮೇಲೆ ಸಾಲಭುಜಿಕ ಶಿಲ್ಪವನ್ನು ಆಕೃತಿಗಳಿವೆ, ಅಂದರೆ ಸುತ್ತಮುತ್ತವಾಗಿ ಆಕೃತಿಗಳನ್ನು ಇವೆ. ಈ ದೇವಾಲಯದ ಮತ್ತೆ ನೀವು ಏನು ನೋಡ್ಬೋದು ಅಂತಂದರೆ, ಈ ದೇವಾಲಯದ ಹೊರಗೆ ಮತ್ತು ಒಳಗೆ ಸುಂದರವಾದ ಶಿಲ್ಪಕಲೆಗಳನ್ನು ನೋಡಬಹುದು. ನೀವು ಇಲ್ಲಿ ಬಂದಿದ್ರು ಕೂಡ ನೀವು ಶಿಲ್ಪಗಳನ್ನು ಮತ್ತು ಹೊರಗೂ ಕೂಡ ನೋಡ್ಬೋದು, ಮತ್ತು ಒಳಗೂ ಕೂಡ ಒಂದೊಂದು ಶಿಲ್ಪಕಲೆಗಳನ್ನು ನೋಡ್ಬೋದು. ಇದು ಬಂದ್ಬಿಟ್ಟು ಜಲಸಿಂಗಿ ದೇವಾಲಯದ ಶಿಲ್ಪಗಳು ನಂತರ ಮತ್ತೆ ಅದು ಎಲ್ಲೂ ಸಿಗಲ್ಲ ನೋಡಿ. ಹೊಯ್ಸಳರ ಆವರಣದಲ್ಲಿ ಬೇಲೂರು ಮತ್ತು ಹಳೆಬೀಡು ಅಂತ ಊರೈತಲ್ಲ, ಅಲ್ಲಿ ಮಾತ್ರ ಮತ್ತೆ ನೀವು ಸೋಮನಾಥಪುರಕ್ಕೆ ಸ್ಫೂರ್ತಿಯ ಮೂಲವಾಗಿದೆ. ಈ ಚಾಲುಕ್ಯ ದೇವಾಲಯವನ್ನು ನಕ್ಷತ್ರ ಆಕಾರದ ಯೋಜನೆಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯ ಬಂದ್ಬಿಟ್ಟು ಅಂದರೆ ಇವಾಗ ನಾನು ತೋರಿಸ್ತಾ ಇದ್ದೇನಲ್ಲ, ಅದು ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ ನಕ್ಷತ್ರ ಆಕಾರದಲ್ಲಿ ಕಾಣಿಸ್ತಿದೆ ಅಂತ. ಬಟ್ ಅದು ನೀವು ಬಂದುಬಿಟ್ಟು ರಿಯಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇವಾಗ ಮುಂದೆನೂ ಒಂದು ವಿಡಿಯೋ ಹಾಕಿರ್ತೀನಿ, ವಿಡಿಯೋ ನೋಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ದೇವಾಲಯವು 3 ಕೋಣೆಗಳು ಒಳಗುಡಿ 8 ಕಂಬಗಳನ್ನು ಹೊಂದಿರುವ ನಿತ್ಯ ಕೋಣೆ, ಸುಂದರವಾದ ಕೆತ್ತನೆಗಳನ್ನು ಒಳಗುಡಿಯಿರುವ ನಂದಿ ಕೋಣೆ ಮತ್ತು ಗರ್ಭಗೃಹ ಇಲ್ಲಿ ಕಂಡುಬರುತ್ತದೆ. ಮತ್ತು ಇದರ ಹಿಂದೆಗಡೆನೂ ತೋರಿಸಿದೆ ನಿಮಗೆ ನರಸಿಂಹಸ್ವಾಮಿ ಮತ್ತು ಸ್ಟ್ಯಾಚು ಇತ್ತು. ಮತ್ತು ಬ್ಯಾಕ್ ಸೈಡ್ ಮತ್ತು ಮೊದಲು ಹೇಳಿದನಲ್ಲ ಗಣಪತಿ ವಿಗ್ರಹ ಕೂಡ ಇತ್ತು. ಇದು ನೋಡಿ ಹಳೆ ಕಾಲದಲ್ಲಿ ಕೆತ್ತಿರುವಂಥ ಡಿಸೈನಿಂಗ್ ಇದು. ಅವಾಗಿನ ಕಾಲದಲ್ಲಿ ಕೆತ್ತಿರೋದು, ಒಳಗಡೆ ಇರೋದು ದೇವಸ್ಥಾನ ಒಳಗಡೆ ಇರೋದು. ಅಲ್ಲಿ ಆ ಥರ ಐತಲ್ಲ, ಇನ್ನೂ ಕೂಡ ಅದೇ ಥರ ಇರೋದು ಒಳಗಡೆ. ಇಲ್ಲಿ ಪ್ರತಿಯೊಬ್ಬರು ಸ್ವಾಮೀಜಿ ಇದ್ದೇ ಇದ್ದಾರೆ ಈ ದೇವಾಲಯಕ್ಕೆ ಪೂಜೆ ಮಾಡೋಕ್ಕೆ. ಇಲ್ಲಿ ಗೊತ್ತಾಗುತ್ತೆ ನೋಡಿ ನಿಮಗೆ ನಕ್ಷತ್ರ ಆಕಾರದಲ್ಲಿ ಕಾಣಿರುವಂಥ ದೇವಸ್ಥಾನ ಇದು. 3-4 ಕಡೆಯಿಂದ ತೋರಿಸ್ತೀನಿ ನೋಡಿ.
ಸುತ್ತಮುತ್ತ ಶಿಲ್ಪಕಲೆಗಳನ್ನು ಇಲ್ಲಿ ಟೋಟಲ್ ಆಗಿ 31 ಶಿಲ್ಪಕಲೆಗಳನ್ನು ಇವೆ. ಶಿಲ್ಪಕಲೆ ಕೆತ್ತುವಾಗ ಕೂಡ ಒಂದೊಂದು ಕಾಲಾದರೂ ಹೋಗೈತೆ, ಒಂದೊಂದು ಏನೋ ಒಂಥರ ಒಂಥರ ಹೋಗ್ಬಿಟ್ಟೈತೆ, ಒಂದೊಂದು ಚೆನ್ನಾಗಿ ಒಂದೊಂದು ಶಿಲ್ಪಕಲೆಗಳನ್ನು ಹೋಗಿವೆ. ಆ ಶಿಲ್ಪಕಲೆಗಳನ್ನು ಇವಾಗ ನಾನು ತೋರಿಸಿದೆ ನಿಮಗೆ. ಇಲ್ಲಿ ಮೇನಪ್ಪ ಅಂದರೆ ಗಣೇಶನ ಶಿಲ್ಪಕಲೆ ಐತಲ್ಲ, ಇದ್ರ ಪಕ್ಕದಲ್ಲಿರೋದು ಇಲ್ಲಿ ಕೈಯಲ್ಲಿ ಹಿಡ್ಕೊಂಡು ಬರ್ದೇ ಇರೋದೈತೆ, ಅದಂತೂ ಮಾತ್ರ ಮಿಸ್ ಮಾಡೋಕೆ ಹೋಗಬೇಡಿ. ನೀವು ಬಂದಿದ್ದರೆ ಯಾರೇ ನೋಡಿದಾಗಲೂ ಅದು ಏನಂತ ಫಸ್ಟು ನೋಡ್ಕೊಂಡು ಬಿಟ್ಟು ಹೋಗಿ. ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ.